ನೋಡಿ, ಈಗ ತಾವು ಕೂತ ಈ ಸ್ಥಳದಿಂದ 8-10 ಕಿಲೋಮೀಟರ್ದಾಗ ಸಹಕಾರಿ ಚಳವಳಿ ಉದಯವಾಗಿರ್ತಕ್ಕಂಥ ನೆಲ ಕನ್ನಿಕನಾಳ ಗ್ರಾಮ. ದೇಶದಲ್ಲಿ ಒಂದು ಶ್ರೇಷ್ಠವಾಗಿರ್ತಕ್ಕಂಥ ಸ್ವಾತಂತ್ರ್ಯ ಹೋರಾಟ ನಿರ್ಮಾಣ ಆಗುವಂಥ ಸಂದರ್ಭದೊಳಗೆ ಬಹುದೊಡ್ಡ ಪ್ರಯತ್ನವನ್ನು ಮಾಡಿರ್ತಕ್ಕಂಥದ್ದು ಮುಂಬೈ ಪ್ರಾಂತದಲ್ಲಿ ಯಾವುದಾದ್ರೂ ಪ್ರದೇಶ ಇದ್ದರೆ ಅದು ಗದಗ್. ಇವತ್ತು ನಮ್ಮ ಸುದರ್ಶನ್ ಅವರಿಗೆ ನಾವು ಹೇಳಿದಂದ್ರೆ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಕೇಂದ್ರ ಕಚೇರಿ, ಹೆಡ್ ಆಫೀಸ್ ಎಲ್ಲಿತ್ತು ಅಂದ್ರೆ, that was not in Bangalore, that was not in Mysore, that was not in Davangere, that was not in any big city. ನಮ್ಮ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಕೇಂದ್ರ ಕಚೇರಿ ಗದಗ್ನಲ್ಲಿತ್ತು ಅನ್ನೋದನ್ನು ಬಹಳ ಹೆಮ್ಮೆಯಿಂದ ಹೇಳ್ತೀವಿ. ಆ ಸಮಿತಿಯವರ ವಿಶೇಷ ಕಾರಣಕ್ಕಾಗಿಯೇ ಅವರೆಲ್ಲರೂ ಕೂಡಿ ಒಗ್ಗೂಡಿಕೊಂಡು ಮಾತಾಡಿಕೊಂಡು ಗಾಂಧೀಜಿಯವರನ್ನ ಕರ್ನಾಟಕಕ್ಕೆ ತರಲೇಬೇಕು. ನಮ್ಮ 1924ರ AICC session, ಗಾಂಧೀಜಿಯವರ ಅಧ್ಯಕ್ಷತೆಯಲ್ಲಿ ನಡೆಯಬೇಕಾಗಿದ್ದಂಥ ಸೆಷನ್ ನಮ್ಮ ಭಾಗದಲ್ಲಿ ಆಗಬೇಕು, ಮುಂಬೈ ಪ್ರಾಂತದಲ್ಲಿ ಆಗಬೇಕು ಅಂತ ಹೇಳಿ ಗಾಂಧೀಜಿಯವ್ರನ್ನ ಸೆಳೆದು ತಂದು ಒತ್ತಾಯಿಸಿ ತಂದಿರತಕ್ಕಂಥ ಒಂದು ನಾಯಕರುಗಳು, ಕ್ರಿಯಾಶೀಲ ಸ್ವಾತಂತ್ರ್ಯ ಹೋರಾಟಗಾರರಿದ್ದಂಥ ಪ್ರದೇಶ ಈ ಗದಗ ಪ್ರದೇಶ, ಉತ್ತರ ಕರ್ನಾಟಕದ ಪ್ರದೇಶ ಅಂತೇಳಿ ಬಹಳ ಹೆಮ್ಮೆಯಿಂದ ನಾವು ಹೇಳ್ತೇವೆ.